ಹಾಯ್, ಹಲೋ, ನಮಸ್ಕಾರ. ನಾನು ಶಾಂತಿ. Welcome to HD 24x7 ನ್ಯೂಸ್ಗೆ ಸ್ವಾಗತ. ಕ್ಯಾಸಲ್ ರಾಕ್, ಇದು ರೈಲ್ವೆ ಸುದ್ದಿ. 17 ಬೋಗಿಗಳು ಸೇರಿದಂತಹ ಗೂಡ್ಸ್ ರೈಲು ಘೋರ ಅಪಘಾತ. ಈ ಸುದ್ದಿಯನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ತಲುಪಲು ಶೇರ್ ಮಾಡಿ. ವೀಕ್ಷಕರೇ, ವಾಸ್ಕಿಯಿಂದ ಹುಬ್ಳಿ ಬರುವ ಗೂಡ್ಸ್ ಗಾಡಿ ಹಳೆ ತಪ್ಪಿ ಘೋರ ಪ್ರಮಾಣಕ್ಕೆ ಗುರಿಯಾದ ಘಟನೆ ಕೆಸರಕ ಬಳಿ ನಡೆದಿದೆ. ಈ ರೈಲು 17 ಬೋಗಿಗಳಿದ್ದು, ಇವು ಫುಲ್ ಮಾಲನ್ನು ತುಂಬಿಕೊಂಡಿರುವ ಬೋಗಿಗಳು. ಇದು ನಮ್ಮ ರೈಲ್ವೆಗೆ ಹೊಸ ಸುದ್ದಿಯಲ್ಲ. ಇದರಲ್ಲಿ ಒಂದು ಬೋಗಿ ಟ್ರಾಕ್ ಕಟ್ ಆಗಿ ತುಂಬಾ ಡ್ಯಾಮೇಜ್ ಆಗಿದೆ. ಇದನ್ನು ತೆಗೆಯಲು ಕ್ರೇನ್ ಮೂಲಕ ಕೆಲಸ ನಡೀತಾ ಇದೆ. ಇದಕ್ಕೂ ಜವಾಬ್ದಾರರು ಯಾರು? ನಾವು ನೋಡಿದರೆ ರೈಲ್ವೆ ಇಲಾಖೆಯಲ್ಲಿ ಎಷ್ಟೋ ಹುದ್ದೆಗಳು ಖಾಲಿ ಇದ್ದಾವೆ. ಯಾಕೆ ಅದನ್ನು ಸರ್ಕಾರದವರು ಭರ್ತಿ ಮಾಡ್ತಾ ಇಲ್ಲ? ರೈಲ್ವೆದಲ್ಲಿ 60,000ಕ್ಕೂ ಹೆಚ್ಚು ವೇಕೆನ್ಸಿ ಖಾಲಿ ಇದೆ. ಯಾಕೆ ಸರ್ಕಾರದವರು ಇದನ್ನು ಭರ್ತಿ ಮಾಡ್ತಾ ಇಲ್ಲ? ನಮ್ಮ ದೇಶದಲ್ಲಿ ಹೆಚ್ಚು ನಿರುದ್ಯೋಗ ಸಮಸ್ಯೆ ಇದೆ. ವಿದ್ಯಾರ್ಥಿಗಳು ತಮ್ಮ ವಿದ್ಯೆಯನ್ನು ಮುಗಿಸಿಕೊಂಡು ಎದುರು ನೋಡ್ತಾ ಇದ್ದಾರೆ. ಕೆಲವು ಮಂದಿ ಉದ್ಯೋಗ ಸಿಗದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಕರ್ನಾಟಕ ರಾಜ್ಯದ ರೈಲ್ವೆ ಮಿನಿಸ್ಟರ್ ಆದ ಗೌರವನೀಯರಾದ ವಿ ಸೋಮಣ್ಣ ಸಾಹೇಬ್ರೆ ಹಾಗೂ ಹುಬ್ಳಿ railway GM and DRM ಸಾಹೇಬರುಗಳೇ, ದಯವಿಟ್ಟು ಸ್ಪಂದಿಸಿ.
ಅಂತ ಈ ಹುಬ್ಳಿ ಧಾರವಾಡ ನ್ಯೂಸ್ ಮೂಲಕ ಪ್ರತಿಯೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮನವಿ ಮಾಡುತ್ತಿದ್ದಾರೆ. ನಿರಂತರ ಸುದ್ದಿಗಾಗಿ ಹುಬ್ಳಿ ಧಾರವಾಡ ನ್ಯೂಸ್ ಅನ್ನು ವೀಕ್ಷಿಸಿ. ನಿಮ್ಮ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 8892493830.